ಅನ್ನುವಂತ ಮಾಹಿತಿಯನ್ನ ಇವತ್ತು ಬಿಚ್ಚಿಡ್ತಾನೆ.
One second hold on Aditya, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಸಿಗ್ತಾ ಇದೆ, ಅದನ್ನ ನೋಡ್ಕೊಂಡು ಮತ್ತೆ ನಿಮ್ಮನ್ನ ಕನೆಕ್ಟ್ ಆಗ್ತೀನಿ. ಧರ್ಮಸ್ಥಳ ಗ್ರಾಮದಲ್ಲಿ ಬಯಲಾಗುತ್ತಾ ಶವಗಳ ರಹಸ್ಯ, ಶವಗಳ ಹೂತ ಜಾಗಗಳ ಮಾಹಿತಿಯನ್ನ ನೀಡ್ತಾರ ಆ ವ್ಯಕ್ತಿ. ಶವ ಹೂತ ಜಾಗದ ಕುರಿತು ಇವತ್ತು SIT ವಿಚಾರಣೆ. ನೂರಾರು ಶವಗಳು ಎಲ್ಲಿವೆ ಅಂತ ವಿಚಾರಣೆಯನ್ನ ನಡೆಸಲಿರುವಂತ SIT. ನಿನ್ನೆ ಸುಮಾರು 8 ಗಂಟೆಗಳ ಕಾಲ ವಿಚಾರಣೆಯನ್ನ ನಡೆಸಿದ್ದ SIT 1995ರಿಂದ 2014ರವರೆಗೆ ನಡೆದಂತ ಸಾವುಗಳ ಬಗ್ಗೆ ನಿನ್ನೆ ವಿಚಾರಣೆ ಮಾಡಲಾಗಿದೆ. ಇವತ್ತು ಶವಗಳ ಹೂತ ಜಾಗಗಳ ಕುರಿತು SIT ವಿಚಾರಣೆಯನ್ನ ಮಾಡಲಿದೆ. ಆದಿತ್ಯ, ಮತ್ತೆ ನಾನು ನಿಮ್ಮನ್ನ ಪ್ರಶ್ನೆ ಮಾಡೋದಾದ್ರೆ ಆದಿತ್ಯ, ಇವಾಗ ಇದಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಗಗಳನ್ನು ಗುರುತು ಮಾಡೋದು ಇಲ್ಲಿ ಬಹಳನೇ ಇಂಪಾರ್ಟೆಂಟ್ ಆಗತ್ತೆ. ಸೊ ಅಂದುಕೊಂಡಷ್ಟು ಈಸಿ, ಇಲ್ಲಿ ಹೂತಿಟ್ಟಿದ್ವಿ ಇಲ್ಲಿ ಹೂತಿಟ್ಟಿದ್ವಿ ಅಂತ ತೋರಿಸೋದಕ್ಕೆ ಇದು ನಿನ್ನೆ ಮೊನ್ನೆ ಕೇಸಲ್ಲ, 6 ತಿಂಗಳು 3 ತಿಂಗಳು ಕೇಸಲ್ಲ, ಸುಮಾರು 10 ವರ್ಷಗಳ ಹಿಂದಿನ ಕೇಸ್ ಆಗಿರುವಂಥ ಹಿನ್ನೆಲೆಯಲ್ಲಿ ಏನ್ ಸವಾಲುಗಳು ಎದುರಾಗ್ಬೋದು ಒಂದು, ಜೊತೆಗೆ ಆ ವ್ಯಕ್ತಿ ಆಗ ಇದ್ದಾಗ ಇದ್ದಂಥ ಪ್ರಾಕೃತಿಕಕ್ಕೂ ಕೂಡ ಅಂದ್ರೆ ನಾವು ಒಂದಷ್ಟು ಬದಲಾವಣೆಗಳು ಆಗಿರತ್ತೆ. ಸೊ ಈಗ ಇರೋದಕ್ಕೂ ವ್ಯತ್ಯಾಸಗಳಿರುತ್ತೆ, ಆ ವ್ಯಕ್ತಿಗೂ ಕೂಡ ಸವಾಲುಗಳು ಆಗಬಹುದು. ಜೊತೆಗೆ ಆ ವ್ಯಕ್ತಿಯನ್ನ ಆ ಜಾಗಕ್ಕೆ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲೂ ಭದ್ರತೆಯು ಹೆಚ್ಚಿನದಾಗಿರ್ಬೇಕಾಗತ್ತೆ. ಸೊ ಹಾಗಾಗಿ ಏನ್ ವ್ಯವಸ್ಥೆ ಮಾಡ್ಕೊಳ್ಳಲಾಗಿದೆ, ಇವತ್ತು ಕರ್ಕೊಂಡು ಹೋಗಬಹುದಾದ ಸಾಧ್ಯತೆಗಳಿದೆಯಾ ಅಥವಾ ಇನ್ನೂ ಒಂದೆರಡು ದಿನಗಳ ಕಾಲ ಕಂಪ್ಲೀಟ್ ಆಗಿ ವಿಚಾರಣೆಯನ್ನ ಮಾಡಿ ಆ ನಂತರ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಮಾಡಬಹುದಾದ ಸಾಧ್ಯತೆಗಳಿದೆಯಾ ಆದಿತ್ಯ?
ನಿಜಕ್ಕೂ ಕೂಡ ನೀತಿ, ಇವತ್ತು ನಡೆಯುವಂತಹ ಈ ಒಂದು ವಿಚಾರಣೆ ಬಹಳ ಮಹತ್ವದ್ದು ಆಗಿದೆ. ಯಾಕಂದ್ರೆ ಇಡೀ ಜಗತ್ತು ಇವತ್ತಿನ ಒಂದು ವಿಚಾರಣೆಗೋಸ್ಕರ ಕಾಯ್ತಾ ಇತ್ತು. ಇವತ್ತು ಹೊರಬರುವಂತ ಸತ್ಯಕ್ಕೋಸ್ಕರ ಇಡೀ ಜಗತ್ತು ಕಾಯ್ತಾ ಇತ್ತು. ನೂರಾರು ಶವಗಳನ್ನ ಹೂತು ಹಾಕೋದಕ್ಕೆ ಸಾಧ್ಯನಾ ಈ ರೀತಿ, ಅಥವಾ ಆತ ಹೂತ್ ಹಾಕಿದಾದ್ರೂ ಎಲ್ಲಿ, ಆ ಜಾಗ ಯಾವುದು ಅನ್ನುವಂಥದ್ದು ಎಲ್ಲರಲ್ಲಿ ಇರುವಂತಹ ಒಂದು ಪ್ರಶ್ನೆ. ಇವನ್ ಧರ್ಮಸ್ಥಳ ಗ್ರಾಮಸ್ಥರಲ್ಲೂ ಕೂಡ ಇದೇ ಪ್ರಶ್ನೆ ಇತ್ತು, ಆತ ಎಲ್ಲಿ ಹೂತು ಹಾಕಿರ್ಬೋದು, ಯಾವ ಕಾಡಿನಲ್ಲಿ ಹೂತು ಹಾಕಿರ್ಬೋದು ಅನ್ನುವಂಥ ರೀತಿಯಲ್ಲಿ. ಸೊ ಇವತ್ತು ಆ ರಹಸ್ಯ SIT ತನಿಖೆಯಿಂದ ಬಿಚ್ಚಿಟ್ಟುಕೊಂಡು ಹೋಗುತ್ತೆ ನೀತಿ. ಇವತ್ತು SIT ಅಧಿಕಾರಿಗಳ ಜೊತೆ SIT ಅಧಿಕಾರಿಗಳು ಆತನನ್ನ ಕೂರಿಸಿ ನೀನು ಎಲ್ಲೆಲ್ಲ ಶವಗಳನ್ನ ಹೂತ್ ಹಾಕಿದ್ಯಾ ಅನ್ನುವಂತ ಒಂದು ರಹಸ್ಯವನ್ನ ಭೇದಿಸ್ತಾರೆ. ಆತನಿಗೆ ಪ್ರಶ್ನೆಗಳ ಒಂದು ಸುರಿಮಳೆಗಳನ್ನೇ ಹಾಕ್ತಾರೆ. ಎಕ್ಸಾಕ್ಟ್ ಆಗಿ ಯಾವ ಜಾಗ, ಯಾಕೆ ಆ ಜಾಗದಲ್ಲೇ ನೀನು ಅದೇ ಪ್ರದೇಶವನ್ನ ಯಾಕೆ ಆಯ್ಕೆ ಮಾಡಿಕೊಂಡೆ, ಯಾರು ನಿನ್ಗೆ ಇಲ್ಲೇ ಹೂತು ಹಾಕ್ಬೇಕು ಅಂತ ಆದೇಶವನ್ನ ನೀಡಿದಂತವರು. ಇನ್ ಕೇಸ್ ರಿಸರ್ವ್ ಫಾರೆಸ್ಟ್ ಅಲ್ಲಿ ಅದನ್ನ ಹೂತು ಹಾಕಿರುವಂತದ್ದು ನಿಜಾನೇ ಆಗಿದ್ರೆ ಅಲ್ಲಿ ಯಾಕೆ ಹೂತು ಹಾಕಿರುವಂತದ್ದು? ಯಾಕಂದ್ರೆ ಅಲ್ಲಿಗೆ ಯಾರಿಗೂ ಪ್ರವೇಶ ಇರೋದಿಲ್ಲ ಅಥವಾ ಅದು ನಿರ್ಜನ ಪ್ರದೇಶ ಆಗುತ್ತೆ. ಮತ್ತು ಆತ ಆತನ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾನೆ, Netravati ಸ್ನಾನಘಟ್ಟದ ಸುತ್ತಮುತ್ತ, ಅಂದ್ರೆ ಆ ಸುತ್ತಮುತ್ತ ದಟ್ಟವಾಗಿರುವಂತ ಕಾನನ ಕೂಡ ಇದೆ, ಆ ಜಾಗಗಳು ಯಾವುದು ಅಂದ್ರೆ ನಿಂಗೆ ನೆನಪಿದ್ಯಾ? ಒಬ್ಬ ವ್ಯಕ್ತಿಗೆ 100ಕ್ಕೂ ಅಧಿಕ ಶವಗಳನ್ನ ಹೂತಿದ್ದಂತ ವಿಚಾರ ಸುಮಾರು 20 ವರ್ಷಗಳು ಕಳೆದ ಬಳಿಕ ಕೂಡ ಯಾವ ತರ ನೆನಪಿರುತ್ತೆ, ನೀ ಯಾವ ತರದನ್ನ ನೆನಪಿಟ್ಕೊಂಡಿದ್ಯಾ ಅನ್ನುವಂಥ ರೀತಿಯಲ್ಲಿ ಇವತ್ತು ಪ್ರಶ್ನೆಗಳ ಸುರಿಮಳೆ ಇರುತ್ತೆ, ಕ್ರಾಸ್ ಕ್ವಶನಿಂಗ್ ಇರುತ್ತೆ. ಮತ್ತು ಆತನಿಂದ ಆದಷ್ಟು ಯಾವೆಲ್ಲ ಜಾಗದಲ್ಲಿ ಆತ ಶವ ಹೂತಿದ್ದಾನೆ, ಆತನಿಗೆ ನೆನಪಿರುವಂಥದ್ದು ಯಾವ ತರ ಅಂತ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಗುರುತಿಟ್ಕೊಂಡಿದ್ದಾನ, ಇಂಥದ್ದೇ ಮರದ ಕೆಳಗೆ ಅಥವಾ ಇಂಥದ್ದೇ ಒಂದು ಕಾಡಿನಲ್ಲಿ ನಾನು ಇದನ್ನು ಹೂತು ಹಾಕಿದ್ದೀನಿ ಅಥವಾ ಇಂಥ ರಸ್ತೆ ಬದಿಯಲ್ಲಿ ನಾನು ಹೂತು ಹಾಕಿದ್ದೀನಿ, ಏನಾದರೂ ಗುರುತು ಇದೆಯಾ, ಈ ಆಂಗಲ್ ಅಲ್ಲೆಲ್ಲ ಕ್ವಶನ್ ಅನ್ನ ಮಾಡ್ತಾರೆ. ಸೊ ಆತ ಕೊಡುವಂತಹ ಹೇಳಿಕೆಯ ಆಧಾರದಲ್ಲಿ ಇನ್ನೊಂದು ತಂಡ, SITಯ ಇನ್ನೊಂದು DYSP ನೇತೃತ್ವದ ತಂಡ ಆತನ ಪ್ರತಿ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ತಾ ಇದ್ದಾರೆ. ಸೊ ಆತನ ಹೇಳಿಕೆಯ ಆಧಾರದಲ್ಲಿ ಇವತ್ತು ಧರ್ಮಸ್ಥಳ ಕಾಡಿನಲ್ಲಿ ಆತ ಹೂತು ಹಾಕಿದೀನಿ ಅನ್ನುವಂಥ ಒಂದು ಜಾಗ ಏನಿದೆ ಅದರೊಂದು ರಫ್ ಮ್ಯಾಪ್ ಅನ್ನ ಮಾಡುವಂತ ಕೂಡ ಸಾಧ್ಯತೆ ಇದೆ. ಸೊ ನಮಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ನೀಟಿ ಇದು ಇವತ್ತು ಏನು ಇಂಟರೋಗೇಷನ್ ಇದೆ, ಇವತ್ತಿಗೆ ಎಂಡ್ ಆಗುತ್ತೆ. ಸೊ ನಾಳೆಯಿಂದ ಈ ಒಂದು ರಹಸ್ಯವನ್ನ ಭೇದಿಸೋದಕ್ಕೆ, ಅಂದ್ರೆ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ SIT ಅಖಾಡಕ್ಕೆ ಇಳಿಯುತ್ತೆ. ಆತ ಯಾವೆಲ್ಲ ಜಾಗಗಳನ್ನ ಮೆನ್ಷನ್ ಮಾಡ್ತಾನೋ ಅದನ್ನ ಪರಿಶೀಲನೆ ಮಾಡುವ ಸಾಧ್ಯತೆ ಇದೆ. ಮತ್ತು ಈಗಾಗಲೇ ಒಂದು ಕಳೆ ಬರಹದ ಸ್ಯಾಂಪಲ್ ಅನ್ನ ಆತ ತೆಗೆದುಕೊಂಡು ಬಂದು ಕೊಟ್ಟಿದ್ದಾನೆ ಮತ್ತು ಆ ಜಾಗ ಬಹಳ ಪ್ರಮುಖವಾಗುತ್ತೆ. ಸೊ ನಿನ್ನೆ ಬಹುತೇಕ ಬಹುಪಾಲು ವಿಚಾರಣೆಯಲ್ಲಿ ಆ ಒಂದು ತಲೆಬುರುಡೆಯ ರಹಸ್ಯವನ್ನೇ SIT ಅಧಿಕಾರಿಗಳು ವಿಚಾರಣೆ ಮಾಡಿರುವಂಥದ್ದು. ಹಾಗಾಗಿ ಆತ ಇವತ್ತು ಹೇಳುವಂತ ಒಂದು ಜಾಗಗಳ ಆಧಾರದಲ್ಲಿ ಇವತ್ತು ಮಧ್ಯಾಹ್ನದ ಬಳಿಕ SIT ಅಧಿಕಾರಿಗಳ ಒಂದು ಕೆಳಹಂತದ ತಂಡ ಬೆಳ್ತಂಗಡಿ ಅಥವಾ ಧರ್ಮಸ್ಥಳಕ್ಕೆ ಭೇಟಿ ನೀಡುವಂತ ಸಾಧ್ಯತೆ ಇದೆ. ಆತ ಹೇಳಿರುವಂತಹ ಜಾಗಗಳನ್ನ ಸೆಕ್ಯೂರ್ ಮಾಡುವಂತ ಸಾಧ್ಯತೆ ಇದೆ. ಯಾವುದೇ ಕಾರಣಕ್ಕೂ ಕೂಡ ಸಾಕ್ಷಿ ನಾಶ ಆಗಬಾರ್ದು ಅನ್ನುವಂಥದ್ದು ಪೊಲೀಸರ ಉದ್ದೇಶ. SIT ಆಗಮನಕ್ಕೂ ಮುನ್ನವೂ ಕೂಡ ಪೊಲೀಸರು ಮಫ್ತಿಯಲ್ಲಿ ಧರ್ಮಸ್ಥಳ ಗ್ರಾಮದ ಸುತ್ತಮುತ್ತ ಓಡಾಟವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರ ಚಲನವಲನಗಳ ಮೇಲೆ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಯಾರು ಕೂಡ ನಿರ್ಜನ ಪ್ರದೇಶ ಅಥವಾ ಅನುಮಾನಾಸ್ಪದ ರೀತಿಯಲ್ಲಿ, ಅಂದ್ರೆ ಈ ಪ್ರಕರಣ ಬಹಳ ಸೆನ್ಸಿಟಿವ್ ಆಗಿದೆ. ಯಾಕಂದ್ರೆ ಇಡೀ SIT ತಂಡದ ಅಧಿಕಾರಿಗಳ ಒಂದು ಕ್ರೆಡಿಬಿಲಿಟಿಯನ್ನ ಡಿಸೈಡ್ ಮಾಡುವಂತ ಒಂದು ಪ್ರಕರಣ ಇದು. ಹಾಗಾಗಿ SIT ಅಧಿಕಾರಿಗಳು ಕೂಡ ಸುಖ ಸುಮ್ಮನೆ ಆರೋಪವನ್ನು ತಮ್ಮ ಮೇಲೆ ಹೊರಿಸಿಕೊಳ್ಳೋದಕ್ಕೆ ತಯಾರಿಲ್ಲ. ಹಾಗಾಗಿ ಆದಷ್ಟು ಸಾಕ್ಷಿನಾಶವಾಗಂತ ರೀತಿಯಲ್ಲೂ ಕೂಡ ಅಧಿಕಾರಿಗಳು ಅಲರ್ಟ್ ಆಗ್ತಾರೆ ಮತ್ತು ಸ್ಥಳೀಯ ಪೊಲೀಸ್ ಠಾಣೆಗೂ ಕೂಡ ಈ ಬಗ್ಗೆ ಮಾಹಿತಿ ನೀಡುವಂತ ಸಾಧ್ಯತೆ ಇದೆ. ಸೊ ಇನ್ ಕೇಸ್ ಇವತ್ತು ಆತ ಹೇಳುವಂತಹ ಜಾಗಗಳು ರಿವೀಲ್ ಆದ್ರೆ ಮುಂದಕ್ಕೆ, ಅಂದ್ರೆ ಮುಂದಿನ ಕೆಲವೇ ದಿನಗಳಲ್ಲಿ ಧರ್ಮಸ್ಥಳದ ಆ ಒಂದು ಕಾಡಿಗೆ, ಆ ರಿಸರ್ವ್ ಫಾರೆಸ್ಟಿಗೆ ಸಾರ್ವಜನಿಕರಿಗೆ ನಿಷೇಧವನ್ನು ಹೇರುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಇವತ್ತಿನ ಒಂದು ವಿಚಾರಣೆ ಬಹಳ ಮಹತ್ವದ್ದು. ಇವತ್ತು ಆ ಅನಾಮಿಕ ತಾನು ಎಲ್ಲೆಲ್ಲ ಶವಗಳನ್ನ ಹೂತಿದ್ದೀನಿ ಅನ್ನುವಂಥ ಮಾಹಿತಿಯನ್ನ ಬಿಚ್ಚಿಡ್ತಾನ, ಇದು ಎಲ್ಲರಿಗೂ ಕೂಡ ಕುತೂಹಲಕ್ಕೆ ಕಾರಣವಾಗಿರುವಂತಹ ವಿಚಾರ. ಆ ರೀತಿ.
Thank you ಆತಿಥ್ಯ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.